ಮೊನ್ನೆ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅಥಣಿಗೆ ಬಂದು ಏನು ಒಂದು ಹೇಳಿಕೆಯನ್ನು ಕೊಟ್ಟು ಹೋಗಿದ್ರು. ಆ ಹೇಳಿಕೆ ಮುಖಾಂತರ ಇಡೀ ಕ್ಷೇತ್ರದಲ್ಲಿ ಬಹಳಷ್ಟು ಗೊಂದಲಗಳು ಉಂಟಾಗಿವೆ ಮತ್ತು ಕಾರ್ಯಕರ್ತರ ಮನಸ್ಸಿಗೆ ಅಷ್ಟೇ ನೋವು ಕೂಡ ಆಗಿದೆ. ಯಾಕಂದ್ರ ಸನ್ಮಾನ್ಯ ಸಚಿವರು ಏನ ಗೆದ್ದ ಖುಷಿದೊಳಗ ಹಂಗೆ ಹೇಳಿ ಹೋದ್ರು ಗೊತ್ತಾಗ್ಲಿಲ್ಲ, ಅಥವಾ ಯಾರ್ದಾರೆ ಮಾತು ಕೇಳಿ ಹೇಳಿ ಹಂಗೆ ಹೇಳಿ ಹೋದ್ರು ಅದು ಗೊತ್ತಾಗ್ಲಿಲ್ಲ. ಯಾಕಂದ್ರ ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ನಡೀತು, ಸನ್ಮಾನ್ಯ ಶ್ರೀ ಲಕ್ಷ್ಮಣಣ್ಣ ಸವದಿಯವರು ಈ ಪಕ್ಷಕ್ಕೆ ಯಾವತ್ತು ಸೇರ್ಪಡೆ ಆದ್ರು ಅವತ್ತು ಹಿಡ್ಕೊಂಡು ಅಥಣಿಯಲ್ಲಿ ಮೂಲ ಮತ್ತು ವಲಸಿಗ ಅನ್ನುವಂಥ ಯಾವುದೇ ಪ್ರಶ್ನೆ ಬಂದಿಲ್ಲ ಇಲ್ಲಿವರೆಗೆ. ಯಾಕಂದ್ರ ಎಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು ಇವತ್ತು ಅವರು ಅವ್ರ ಜೊತೆ ಬಂದಿರತಕ್ಕಂಥ ಕಾರ್ಯಕರ್ತರನ್ನ ಒಂದು ಹೆಜ್ಜೆ ಹಿಂದೆ ಸರಿಸಿ ನಮ್ಮಲ್ಲಿರ್ತಕ್ಕಂಥ ಮೂಲ ಕಾರ್ಯಕರ್ತರಿಗೆ ಪ್ರಶ ಪ್ರಥಮ ಪ್ರಶಸ್ತಿಯನ್ನು ಕೊಟ್ಟಕೆರಿಂದ ಇವತ್ತಿನವರೆಗೂ ಕೆಲಸವನ್ನು ಮಾಡ್ಕೊಂಡು ಬಂದ ಪ್ರತಿಯೊಂದು ಹಳ್ಳಿ ಒಳಗೆ. ಮತ್ತು ಪ್ರತಿಯೊಂದು ಚುನಾವಣೆಗಳಾಗಿರ್ಬೋದು, ಯಾವುದೇ ವಿಷಯ ಬಂದ್ರ ಪ್ರಥಮವಾಗಿ ಪ್ರಥಮವಾಗಿ ಕರೆದ ಕೆರೆಯಿಂದ ಮಾತಾಡ್ತಕ್ಕಂಥದ್ದು ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆನೆ ಇವತ್ತಿನವರೆಗೂ ಲಕ್ಷ್ಮಣ್ ಸವದಿ ಅವರು ಮಾಡಿರ್ತಕ್ಕಂಥ ಕೆಲಸ ಅದ. ಅದಕ್ಕೆ ತಾವು ಯಾರ ಮಾತು ಕೇಳಿ ಹೇಳಿದ್ರು ನಮಗ್ ಗೊತ್ತಿಲ್ಲ. ಈ ಮಾತಿನಿಂದ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು ಅಥವಾ ಈಗ ಬಂದಿರತಕ್ಕಂಥ ಹೊಸ ಕಾರ್ಯಕರ್ತರಾಗಿರ್ಬೋದು ಬಹಳಷ್ಟು ಮನಸ್ಸಿಗೆ ನೋವಾಗೈತಿ. ಯಾಕಂದ್ರ ನಡೆದಿರ್ತಕ್ಕಂಥ ಹಿಂದಿನ ಎಲ್ಲ ಚುನಾವಣೆಗಳನ್ನ ಈಗೆಲ್ಲ ನಮ್ಮ ಹಿರಿಯರು ಸಾಕಷ್ಟು ಹೇಳ್ರು. ಅವಲೋಕನ ಮಾಡಿದಾಗ ಯಾವಾಗಲೂ ಕೂಡ ನಮ್ಮಲ್ಲಿ ಲೋಕಸಭಾ ಚುನಾವಣೆ ಒಳಗ ಬಿಜೆಪಿ ಲಕ್ಷ್ಮಣ್ ಸವದಿ ಅವರು ತಗೊಂಡಿರ್ತಕ್ಕಂಥ ಹೆಚ್ಚಿನ ಮತಗಳನ್ನ ತಗೊಂಡೈತಿ, ಅಂತರವನ್ನು ಕೈಕೊಂಡೈತಿ. ಮತ್ತ ತಾವು ಇನ್ನೊಂದ್ಸರಿ ಅವಲೋಕನ ಮಾಡ್ಕೋಬೇಕು. ಯಾಕಂದ್ರ ಸನ್ಮಾನ್ಯ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹೇಶನ ಕುಮಟಳ್ಳಿ ಅವ್ರ ಪಕ್ಷ ಬಿಟ್ಟು ಹೋದಾಗ ಪಕ್ಷ ಬಿಟ್ಟು ಹೋದಾಗ ಇಲ್ಲಿ ಕಾರ್ಯಕರ್ತರೆಲ್ಲ ಅತಂತ್ರರಾಗಿದ್ದೀವಿ, ನಾವೆಲ್ಲ ಮೂಲ ಕಾರ್ಯಕರ್ತರು ಅತಂತ್ರರಾಗಿದ್ದೀವಿ. ಅವತ್ತ ಸತೀಶಣ್ಣ ಜಾರಕಿಹೊಳಿ ಎಷ್ಟು ನೋವಾಗಲಿಲ್ಲ, ಯಾಕೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವತ್ತು ಇದ ಕಾರ್ಯಕರ್ತರು ಇದ್ದೀವಿ ಇಲ್ಲಿ, ಯಾರು ನಮ್ಮನ್ನು ಕೇಳ್ತಕ್ಕಂಥ, ನಮ್ಮ ನೋವನ್ನು ಕೇಳ್ತಕ್ಕಂಥ ಕನಿಷ್ಠ ಕನಿಕರವನ್ನು ಸುಖ ತೋರಿಸ್ಲಿಲ್ಲ ಅವ್ರು. ಇವತ್ತು ಬಂದಕ್ಕಿರಿಂದ ಸ್ವಲ್ಪ ಕಡಿಮೆ ಆಗೈತಿ ಅಂತ ಅಂದ ಕೂಡಲೇ ಅದಕ್ಕೆ ಇಲ್ಲ ಅವ್ರು ಮಾಡ್ರು, ಇವತ್ತು ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ರ. ಹೌದು, ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ, ಹೊಸ ಬಂದಿರತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ಯಾರ. ಯಾರೂ ಕೂಡ ಇದರಲ್ಲಿ ಯಾವ್ದಾರ ಹಳ್ಳಿ ಒಳಗ ನಿಮ್ಮವ್ರು ಬಂದಿದ್ರ ಅವ್ರ ಫ್ಯಾಕ್ಟರಿದಿಂದ ಸಿಬ್ಬಂದಿನ ಹಾಕಿದ್ರ, ಅವ್ರ ಒಂದು ಐದ್ನೂರು ಮಂದಿ ಸಿಬ್ಬಂದಿನ ಹಾಕಿದ್ರ, ಪ್ರತಿಯೊಂದು ಬೂತಿಗೆ ಅವ್ರಿಗೆಲ್ಲ ಮಾಹಿತಿ ಐತಿ. ಅವ್ರು ಯಾರಾದ್ರೆ ಬಾಂಧಕರಿಂದ ಇಂಥವ್ರು ಹಿಂಗ ವಿರುದ್ಧ ಮಾಡ್ಯಾರ ಅಂತ ಹೇಳ್ರ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ ನಾನು ಇಲ್ಲಿಂದ ಅವ್ರು ಏನ್ ಹೇಳ್ತಾರ ಅದನ್ನ ಕೇಳಕ್ ನಾನು ರೆಡಿ ಇದ್ದೇನೆ. ಯಾಕಂದ್ರೆ ಐದ್ನೂರು ಕಾರ್ಯ ಪ್ರತಿ ಬೂತಿಗೆ ಒಬ್ಬ ಇಬ್ಬ ಒಬ್ರು ಇಬ್ರು ಕಾರ್ಯಕರ್ತರು ಇದ್ರು, ಅವ್ರು ಅವ್ರ ಮಾಹಿತಿ ತಗೋಬೋದಾಗಿತ್ತಲ್ಲ ಅವತ್ತ. ತಗೊಂಡಿರಿಂದ ಹಿಂಗ ಹಿಂಗ ಆಗತೈತಿ, ಇಲ್ಲಿ ಸಮಸ್ಯೆ ಆಗತೈತಿ, ಸ್ಥಳೀಯ ಶಾಸಕರ ಗಮನಕ್ಕೆ ತರಬೇಕಾಗಿತ್ತಲ್ಲ. ಮತ್ತೆ ಸ್ಥಳೀಯ ಶಾಸಕರನ್ನ ಯಾವ ವಿಷಯದೊಳಗೆ ನೀವು ವಿಶ್ವಾಸ ತಗೊಂಡಿಕಿರಿಂದ ಚುನಾವಣೆ ಮಾಡಿದ್ರಿ? ಚುನಾವಣೆ ಎಲ್ಲಿ ನಡಿಬೇಕಾಗಿತ್ತು? ಸ್ಥಳೀಯ ಶಾಸಕರನ್ನ ಇಲ್ಲಿ ಅಥಣಿಗೆ ಬರ್ತಾರ, ಒಂದು ಶೇಗುಣಸಿ ಊರಿಗೆ ಕಾರ್ಯಕ್ರಮಕ್ಕೆ ಹೋಗ್ತಾರ, ಸ್ಥಳೀಯ ಶಾಸಕರ ಅಥಣಿ ಒಳಗಿದ್ರು ಕೂಡ ಅವ್ರಿಗೆ ಮಾಹಿತಿ ಇರಂಗಿಲ್ಲ.
ಇದು ಸ್ಥಳೀಯ ಶಾಸಕರ ತಪ್ಪ ಅಥವಾ ಅವ್ರು ಮಾಡಿರ್ತಕ್ಕಂಥ ತಪ್ಪ? ಈಗ ನಾವಲ್ಲಿ ನಮ್ಮಲ್ಲಿ ಗುಂಪುಗಾರಿಕೆ ಮಾಡಿದಂಗ ಆತಲ್ರಿ. ಈಗ ಶಾಸಕರ ಜೊತೆ ಹೋಗಿದ್ರ ನಾವೆಲ್ಲ ಪ್ರತಿಯೊಬ್ಬರು ಅಲ್ಲಿ ಕಾರ್ಯಕರ್ತರ, ಗ್ರಾಮದ ಕಾರ್ಯಕರ್ತರು ನಮ್ಮನ್ನು ಪ್ರಶ್ನೆ ಮಾಡಕೈತ್ರು, ಯಾಕ ನಮ್ಮನ್ನು ಬಿಟ್ಟು ಚುನಾವಣೆ ಮಾಡತ್ರಿ ಅಂತ ಹೇಳಿ. ನೀವು ಯಾರ್ದಾರೇ ಮಾತು ಕೇಳ್ಕಿರಿ ಅಂತ. ಯಾಕಂದ್ರೆ ಇವತ್ತ ತಮಗೆ ಹೇಳ್ತೀನಿ, ತಾವೇನ ಈ ಕ್ಷೇತ್ರದಲ್ಲಿ ಉಸ್ತುವಾರಿ ಕೊಟ್ಟಿದ್ರಿ, ಆ ಉಸ್ತುವಾರಿ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸಮರ್ಥರು ಇದ್ದಿದ್ದಿಲ್ಲ ಮೊದಲು. ಇವ್ರನ್ನೆಲ್ಲ ವಿಶ್ವಾಸ ತಗೊಳಕ್ ತಗೊಳ್ಳುವಂತ ಕೆಲಸವನ್ನು ಅವ್ರು ಮಾಡ್ಲಿಲ್ಲ. ಅವ್ರು ತಮ್ಮದೇ ಆದ ದಾರಿಯಲ್ಲಿ ಅವರು ಹೊಡ್ಕೊಂಡು ಹೋದ್ರು. ಮತ್ತೆ ನಮಗೆ ಬಹಳಷ್ಟು ಪ್ರಶ್ನೆಗಳು ಬಂದವು ಹಳ್ಳಿ ಒಳಗೆ ಹೋದಾಗ. ನಾವೆಲ್ಲ ಹಳ್ಳಿಗಳಿಗೆ ಹೋಗಿದೀವಿ, ಅವ್ರ ಜೊತೆ ಪ್ರಚಾರಕ್ಕೆ ಅವ್ರ ಜೊತೆ ಬಂದವರು ಇದ್ರು, ಅವರು ಇದ್ರು, ಎಲ್ಲರೂ ಹಳ್ಳಿಗೆ ಹೋದಾಗ ತಾವೊಂದೇನೋ ನಮಗೂ ಗೊತ್ತಿಲ್ಲ, ಅದ್ರ ಮಾಹಿತಿ ಇಲ್ಲ. ನಮ್ಮನ್ನು ಬಹಳಷ್ಟು ಹಳ್ಳಿ ಒಳಗೆ ಹೋದಾಗ ಹಾಲು ಮತ್ತು ಸಮಾಜದವರು ಒಂದು ಪ್ರಶ್ನೆ ಕೇಳಿದ್ರು ನಮಗೆ. ಇಲ್ಲ, ಸತೀಶಣ್ಣ ಜಾರಕಿಹೊಳಿ ಅವರು ಬೆಳಗಾವಿಲಿ ಒಂದು ದೊಡ್ಡ ರಾಷ್ಟ್ರಮಟ್ಟದ ಸಮಾವೇಶ ಆತು ಹಾಲು ಮತ್ತು ಸಮಾಜದ. ಹಾಲು ಮತ್ತು ಸಮಾಜಕ್ಕನೇ ಈ ಸರಿ ಚಿಕ್ಕೋಡಿ ಟಿಕೆಟ್ ಕೊಡ್ತಾನ ತಂದಿದ್ರು, ನಮಗೆ ಯಾಕೆ ಕೊಟ್ಟಿಲ್ಲ, ನಾವು ಈ ಸರಿ ನಾವು ವಿರೋಧ ಮಾಡ್ತೀವಿ ಅಂತ ಅಂದಾಗ ನಾವು ಚುದು ಚಿದಣ್ಣ ಸೌದಿ ಅವ್ರು ಕೂಡಿಸ್ಕಿರಂದ ಅವ್ರ ಕೈ ಮುಗಿದು ವಾಪಸ್ ನಾವು ಈ ಪಕ್ಷಕ್ಕೆ ಮಾಡಕ್ ಹಚ್ಚಿದೀವಿ. ಇಂಥ ಬಹಳಷ್ಟು ನ್ಯೂನತೆಗಳು ತಮ್ಮಲ್ಲಿದಾವೆ. ಅದ್ರ ಜೊತೆ ಈ ಕ್ಷೇತ್ರದಲ್ಲಿ ಲಿಂಗಾಯತ ಪ್ರಾಬಲ್ಯ ಇರ್ತಕ್ಕಂಥ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿದ್ರಿ, ಯಾರನ್ನ ಕರೆದ ಮಾತಾಡಿಸಿದ್ರಿ? ಯಾವ ಹಳ್ಳಿ ಲಿಂಗಾಯತರ ಅಥವಾ ಜಿಲ್ಲಾ ಪಂಚಾಯತ್ ತಮ್ಮನ್ನ ಯಾರು ಕರೆದಿದ್ರ? ಯಾರು ಕರೆದ್ರ? ನಾ ಎರಡು ಸರಿ ಹೇಳಿ, ಲಿಂಗಾಯತ ಇರ್ತಕ್ಕಂಥ ಬಹಳಷ್ಟು ಮುಖಂಡರು ಅದಾರ, ಮತ್ತೆ ಬೇರೆ ಬೇರೆ ಸಮಾಜದ ಹಾಲು ಮತ್ತು ಸಮಾಜದ ಸ್ವಲ್ಪ ಸಮಸ್ಯೆ ನಡೆದೈತಿ. ಇವ್ರನ್ನೆಲ್ಲ ಕರ್ಕೊಂಡ್ ಕಿರಂತ ವಿಶ್ವಾಸದಾಗ ಬಂದ್ ಕಿರಂತ ಚುನಾವಣೆ ಮಾಡಿದ್ರ ನಾವು ಮುಂದೆ ಹೋಗ್ಲಕ್ ಸಾಧ್ಯತೆ, ಲೀಡ್ ತಗೊಳಕ್ ಸಾಧ್ಯತೆ, ಇಲ್ಲಾಂದ್ರೆ ಕಷ್ಟ ಆಕೈತಿ ಅಂದಾಗ ಹ್ಞೂ ಅಂತಾರು ಹೋಗ್ಬಿಟ್ರು. ಯಾರನ್ನು ಕೂಡ ವಿಶ್ವಾಸಕ್ಕೆ ತಗೊಳ್ತಕ್ಕಂಥ ಕೆಲಸವನ್ನ ಮಾಡ್ಲಿಲ್ಲ. ಹೀಗಾಗಿ ತಮ್ಮ ನ್ಯೂನತೆಗಳನ್ನ ಬೇರೆಯವರ ಹಣೆಗೆ ಕಟ್ಟೋದು ಅಷ್ಟೊಂದು ಸರಿ ಅನ್ಸೋದಿಲ್ಲ. ಅದಕ್ಕೆ ತಾವು ಮಾಡಿರ್ತಕ್ಕಂಥ ತಪ್ಪನ್ನ ಮತ್ತೆ ಅಭ್ಯರ್ಥಿ ಕೂಡ, ಪಕ್ಷದ ಅಭ್ಯರ್ಥಿ ನಮ್ಮ ಕ್ಷೇತ್ರಕ್ಕೆ ಬಹಳಷ್ಟು ಕಡಿಮೆ ಸಮಯವನ್ನು ಕೊಟ್ಟಿದ್ದಕ್ಕಾಗಿ, ಯಾಕಂದ್ರೆ ಕೆಲವೊಂದ್ ಕಡೆ ನಾವು ಪಕ್ಷದ ಅಭ್ಯರ್ಥಿನ ನೋಡಿಲ್ಲ ಅಂತ ಹೇಳಿ ಜನ, ನಾವ್ ಹೆಂಗ್ ಮತ ಹಾಕೋದು ನಮ್ಮನ್ನ ಪ್ರಶ್ನೆ ಮಾಡ್ಯಾರ. ಪಕ್ಷದ ಅಭ್ಯರ್ಥಿನ ನಮ್ಮ ಊರಿಗೆ ಬಂದಿಲ್ಲ, ನಮ್ಮ ಅಲ್ಲಿ ಬಂದಿಲ್ಲ, ಇಲ್ಲಿ ಬಂದಿಲ್ಲ ಅಂದಾಗ ನಾವು ಹಿಂಗ ಹಿಂಗ ಅಂತ ಎಲ್ಲ ಕನ್ವಿನ್ಸ್ ಮಾಡಿ ಸಾಕಷ್ಟು ಜನ ನಾವು ಪ್ರಯತ್ನ ಮಾಡಿದಾಗ ಕೂಡ ಇದು ದೇಶದ ಚುನಾವಣೆ ಇರೋದ್ರಿಂದ ದೇಶದ ಇಲ್ಲಿ ಬಹಳಷ್ಟು ವಿಚಾರಗಳು ಭಿನ್ನವಾಗಿರ್ತವೆ. ರಾಜ್ಯದ ಚುನಾವಣೆಗೆ ವಿಚಾರಗಳು ಭಿನ್ನವಾಗಿರ್ತಾವ, ದೇಶದ ಚುನಾವಣೆಗೆ ವಿಚಾರಗಳು ಭಿನ್ನವಾಗಿರ್ತಾವ. ಹಂಗಂದ್ರೆ ನೀವು ಹೇಳೋ ರೀತಿ ಆದ್ರ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು ಸೋತಿರ್ತಕ್ಕಂಥ ಕ್ಷೇತ್ರ, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರದಲ್ಲಿ ಕೂಡ ಮೈನಸ್ ಆದಾಗ ಹಾಗಾದ್ರೆ ಅವರು ಬಿಜೆಪಿ ಮಾಡಿದ್ರ? ತಮಗೆ ನಾನು ಪ್ರಶ್ನೆ ಕೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಾಕಷ್ಟು ಜನ ಇಲ್ಲೇ ನಮ್ಮ ಶಿವಾನಂದ ಪಾಟೀಲ್ ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ ಮೈನಸ್ ಆಗೈತಿ, ಹಾಗಾದ್ರೆ ಅವರು ಬಿಜೆಪಿ ಮಾಡಿದ್ರ? ಇವೆಲ್ಲ ವಿಷಯಗಳನ್ನ ತಾವು ಬಹಳ ದೊಡ್ಡ ರಾಜಕಾರಣಿಗಳಿದ್ರಿ, ಬೆಳಗಾವಿ ಜಿಲ್ಲೆಯ ಅತ್ಯಂತ ಹಿರಿಯ ನಾಯಕರಿದ್ರಿ. ಅದರ ಜೊತೆ ತಮಗೆ ಇನ್ನೂ ಒಂದು ಉಸ್ತುವಾರಿ, ತಾವು ಉಸ್ತುವಾರಿ ವಹಿಸಿರ್ತಕ್ಕಂಥ ಜಿಲ್ಲೆಯಲ್ಲಿ ಇನ್ನೊಂದು ಕ್ಯಾಂಡಿಡೇಟ್ ಹೀನಾಯವಾಗಿ ನಮ್ಮ ಬೆಳಗಾವಿ ಮೃಣಾಲ್ ಹೆಬ್ಬಾಳ್ಕರ್ ಸೋಲ್ತಾರ. ಗೋಕಾಕ ಮತ್ತು ಅರಬಾವಿಯಲ್ಲಿ ತಮ್ಮ ಪ್ರಾಬಲ್ಯ ಏನೈತಿ, ತಾವೆಷ್ಟು ಲೀಡ್ ಕೊಟ್ರಿ? ಅದರ ಜೊತೆ ಬೆಳಗಾವಿ ಗ್ರಾಮೀಣದಲ್ಲಿ ಮೈನಸ್ ಆತು, ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಿಜೆಪಿ ಮಾಡಿದ್ರ. ಹಾಗಾದ್ರೆ ಯಾರ ಮೇಲೆ ಆದರೂ ಒಂದು ಆರೋಪ ಮಾಡಬೇಕಂದ್ರೆ ಅದು ಸತ್ಯಕ್ಕೆ ಹತ್ತಿರವಾಗಿರಬೇಕು ಹಾಗೂ ಅಷ್ಟೇ ಅಥೆಂಟಿಕೇಟೆಡ್ ಆಗಿರ್ಬೋದು. ಯಾರ್ದಾರೇ ಹೋಗಿ ದಾರಿಗೆ ಹೋಗೋರ ಮಾತು ಕೇಳಿದ್ರಿಂದ ಆರೋಪ ಮಾಡೋದ್ರಿಂದ ತಮ್ಮ ಘನತೆಗೆ ಧಕ್ಕೆ ಆಗ್ತದ ಅಂತ ಯಾವುದೇ ಕಿವಿಯಲ್ಲಿ ಹೇಳೋರ ಮಾತು ಕೇಳಿದ್ರಿಂದ ಹೇಳಿಕೆಗಳನ್ನ ಕೊಟ್ಟು ತಮ್ಮ ಗೌರವವನ್ನ ತಾವು ಕಳ್ಕೊಳಕ್ ಹೋಗ್ಬೇಡ್ರಿ. ಬಹಳಷ್ಟು ಹಿರಿಯರದಿರಿ. ತಮಗೆ ಈ ಜಿಲ್ಲೆಯಲ್ಲಿ ತಾವು ಮತ್ತು ಲಕ್ಷ್ಮಣ ಸವದಿಯವರು ಕೂಡಿ ಕೆಲಸ ಮಾಡಿದ ಬಹಳಷ್ಟು ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಮತ್ತಷ್ಟು ಹುರುಪುಗೊಂಡ ಎಲ್ಲ ಚುನಾವಣೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಚುನಾವಣೆಯ ಒಗ್ಗಟ್ಟನ್ನ ಅಥವಾ ಕಾರ್ಯಕರ್ತರ ಒಗ್ಗಟ್ಟನ್ನ ಒಡೆಯುವಂತ ಕೆಲಸ ಮಾಡ್ತಕ್ಕಂಥ ಹೇಳಿಕೆಗಳನ್ನ ತಾವು ಯಾರು ಕೊಡಕ್ ಹೋಗ್ಬೇಡ್ರಿ. ತಮ್ಮ ಮೇಲೆ ನಮಗೆ ಅಪಾರವಾದ ಗೌರವ ಇದೆ. ಹಾಗಾಗಿ ಈ ಕಾರ್ಯಕರ್ತರಿಗೆ ಏನ್ ತಾವು ಈ ಕಾರ್ಯಕರ್ತರ ಉದ್ದೇಶ ಏನ್ ತಾವು ಹೇಳಿಕೆ ಕೊಟ್ಟಿದ್ರಿ ಅದನ್ನು ದಯವಿಟ್ಟು ಹಿಂಪಡೆದು ತಮ್ಮಲ್ಲಿ ನಾನು ಕಳಕಳಿ ವಿನಂತಿ ಮಾಡ್ಕೊತೀನಿ. ಹಿಂಪಡೆದಕ್ಕಿಂತ ಈ ಕಾರ್ಯಕರ್ತರನ್ನ ಯಾವತ್ತೂ ಕೂಡ ತಾವು ದೋಷ ಮಾಡಬಾರ್ದಂತ ಹೇಳಿ ನನ್ನ ಕಳಕಳಿ ಮನವಿ ಮಾಡ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹಿಂದೆ ಏನು ಕಾರಣ ಐತೆ ಅನ್ನೋದು ಗೊತ್ತಾಗಲಿಲ್ಲ ನಮಗೆ. ಯಾಕಂದ್ರ ಸುಮಾರು ನಲವತ್ತು ದಿನಗಳ ಕಾಲ ಹಗಲು ರಾತ್ರಿ ಅಲ್ಲಾರ್ದ ಇನ್ನೂ ಆರಾಮಾಗಿಲ್ಲ ನನಗೆ. ಅದಕ್ಕೇನ್ ಕಾರಣಪ್ಪ ಅಂದ್ರ ಲಕ್ಷ್ಮಣ ಸವದಿ ಅವ್ರ ಜೊತೆಗೆ ಬಿಜೆಪಿ ಬಿಟ್ಟ ನಾವು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದು, ಜೊತೆಗೆ ಚುನಾವಣೆಯ ಸಂದರ್ಭದಲ್ಲಿಯೇ ತೆಲಸಂಗ ಬ್ಲಾಕ್ದ ಅಧ್ಯಕ್ಷ ಅಂತ ಹೇಳಿ ನನ್ನ ಘೋಷಣೆ ಮಾಡಿದ್ರಿಂದ ಯಾವುದೇ ರೀತಿಯಿಂದ ಒಂದ್ ಸ್ವಲ್ಪ ಕೂದಲೆಳೆಯಟ್ಟು ಅದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ನನ್ನ ಬ್ಲಾಕ್ನೊಳಗೆ ಇರುವಂತ ಊರದೊಳಗೆ ಎಲ್ಲಾ ಮೂಲ ಕಾಂಗ್ರೆಸ್ ಒಂದ್ ಸ್ವಲ್ಪ ಮೂಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತು ನಮ್ಮಲ್ಲಿ ಸೇರ್ಪಡೆ ಆದಂತ ಕಾರ್ಯಕರ್ತರ ಮೂಲ ಸೇರ್ಪಡೆ ಅನ್ನೋದು ಭಿನ್ನ ಭಾವ ಭಿನ್ನ ಭಾವನೆ ಇಟ್ಟಿಲ್ಲ ನಾವು ಯಾವುದು. ಎಲ್ಲರಿಗೂ ಕೇಳ್ರಿ, ಕನಿಷ್ಠ ಒಂದು ಊರಿಗೆ ಹತ್ತು ಸಲ ಹೋಗಿಲ್ಲ ಎಲ್ಲರ ಜೊತೆಗೂಡಿ, ಇವ್ರು ಶಿವ ಆಗಲಿ ಎಲ್ಲರೂ. ಈಗ ಸುಭಾಷ್ ಪಾಟಣ್ಕರ್ ವಕೀಲರದಾರ, ಆಮೇಲೆ ಚಿದಾನಂದ್ ತಳಕೇರಿ ಅವ್ರದಾರ, ಎಲ್ಲ ಊರುಗಳಿಗೆ ಅವ್ರಿಗೆ ಸಂಪರ್ಕ ಮಾಡ್ಕೋತ ಕೇಳ್ಕೋತ ಒಬ್ರು ಚಂದ್ರಕಾಂತ್ ರೆಡ್ಡಿ ಅಂತ ಬಂದಿದ್ರು. ಏನೋ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಸಾಜುಗಾಗಬೇಕಂತ ಹೇಳಿ ಒಂದ್ ಐದಾರು ಏಳು ಮಂದಿ ಸುಮ್ ಸುಮ್ನೆ ಸುಳ್ಳು ಕಿವ್ಯಾಕ ಹೋಗೋದ್ ಬಂದ್ರ ಅವ್ರು ದಂಡಿ ಹಿಡಿದು ಅದು ಅನ್ಸತಿತ್ತು ನಮಗ್. ಯಾಕೆ ಅನಿಸ್ತಿತ್ತಂದ್ರ ಒಟ್ಟ ಊಟ ಮಾಡ್ಲಾರ್ದ ತಿರ್ಗಾಡ ಟೈಮ್ನಾಗ ನಮ್ಮ ಇಲ್ಲಿ ಪರ್ನಾಕರ್ ರಾಜು ಅದಾನ, ರಾತ್ರಿ ಹನ್ನೆರಡುವರೆಗೆ ಹೋದ್ರು ಊಟ ಮಾಡ್ಲಾರ್ದ ಹಂಗ ಮಲ್ಕೊಂಡಿವಿ ಒಂದೊಂದ್ಸಲ. ಅದಕ್ಕೇನ್ ಕಾರಣ ಅಂದ್ರ ಅವ್ರ ಏನ್ ಹೇಳ್ತಿದ್ರು, ನಾವು ಮಾಡ್ಲತ್ರನು ಮಾಡ್ಲ ನಂಗೆ ತೋರಿಸ್ಬಿಡ್ತಿದ್ರು ಪಟ್ನ. ಮೊನ್ನೆ ಎರಡ್ ಮೂರ್ ನಾಲ್ಕು ದಿವ್ಸ ಹಿಂದ ಉಸ್ತುವಾರಿ ಮಂತ್ರಿಗಳದೊಂದು ಕರೆ ಬತ್ ನನಗೆ, ನಮ್ಮ ಮಂಗಸೂಳಿ ಅವರ ಮಗನ ಮದುವೆ ದಿವ್ಸ. ನಾ ನನ್ನ ಮಗನ ಅಡ್ಮಿಷನ್ ಸಲುವಾಗಿ ಹಾಕ್ತೀನಿ, ಘಾಟ್ ಸೆಕ್ಷನ್ ಆಗಿದ್ನಿ. ಸಾಹೇಬ್ರು ಫೋನ್ ಹಚ್ಚಿರ್ ಜಾರಕಿಹೊಳಿ ಸಾಹೇಬ್ರು, ಇಲ್ಲ ಗ್ಯಾರಂಟಿ ಕಾರ್ಡ್ ಇನ್ನ ನೀವು ಆಫೀಸಿಗೆ ತಂದು ಸಬ್ಮಿಟ್ ಮಾಡ್ಲತ್ತ ಯಾವನೋ ಒಬ್ಬ ಹೇಳ್ಯಾನ ಅವ್ರಿಗೆ. ಒಬ್ಬ ಹೇಳಿದಂತ ಸಂದರ್ಭದೊಳಗೆ ನಾ ನೀ ನಾ ಚಂದ್ರಶೇಖರ್ ರೆಡ್ಡಿ ಅಂತ ಹೇಳಿ ಒಬ್ರು ಉಸ್ತುವಾರಿ ಬಂದಿದ್ರು ಬೆಂಗಳೂರದಿಂದ. ಇಲ್ಲಿ ಬಂದಾಗ ರಾತ್ರಿ ಅವ್ರಿಗೆ ಹೋಗಿ ಪ್ರತಿಯೊಬ್ಬರಿಗೆ ನಮ್ಮ ಅರಟಾಳದವ್ರು ಇರ್ಬೋದು, ಹಾಲಳ್ಳಿ ಅವ್ರು ಇರ್ಬೋದು, ಕನಾಳದವ್ರು ಇರ್ಬೋದು, ಕಕಮರಿ ಅವ್ರು, ಜುಂಜರ್ವಾಡದವ್ರು ಇರ್ಬೋದು, ಸಿರಟ್ಟಿ ಅವ್ರು ಇರ್ಬೋದು, ಎಲ್ಲಾ ಮೂಲ ಇದ್ದವ್ರಿಗೆ ಇವ್ರಿಗೆ ಎಲ್ಲರಿಗೂ ಕೂಡಿಸಿ ಹೆಚ್ಚು ಅದನ್ನ ಕೂಡ್ರಿ ಕೂಡ್ರಿ ಮನಿ ಮನಿ ಹೋಲಿ ಕೊಟ್ಲಿ ಅವರೆಲ್ಲ ಬಂದಾರ ಇಲ್ಲಿ, ಎಲ್ಲಾ ಮೂಲ ಕಾರ್ಯಕರ್ತರು ಬಂದಾರ ಇಲ್ಲಿ, ಸೇರ್ಪಡೆ ಆದವ್ರು ಬಂದಾರು, ಎಲ್ಲಾರು ಒಂದೇ ದಿನ ಒಂದೇ ಕೆಲಸ ಮಾಡ್ಲತ್ತೀವಿ.
ಅವ್ರು ಹೇಳಿ ಕೇಳಿದಾಗ ಇಲ್ಲ ನಾನು ಸಬ್ಮಿಟ್ ಮಾಡಿ ಅಂದ್ರೆ ಮತ್ತೆ ಹೊಳ್ಳಿ ಹೆಚ್ಚಿ ಹೇಳಿ ನಾ ಸಬ್ಮಿಟ್ ಮಾಡಿದ್ವಿ ಆ ತಳತ್ ಹೇಳ್ರಿ. ಏನ್ ಮಾಡ್ರಿ ಅಂದ್ರ ಲಕ್ಷ್ಮಣ ಸವದಿ ಅವ್ರ ಜೊತೆ ಏನ್ ಬಂದಾರು ನಮ್ ತಲೆಯಾಗ ಇಲ್ಲ ಅದು. ಅವ್ರು ಬಂದವ್ರು ಸರಿಯಾಗಿ ಮಾಡುವಲ್ರ ಗಳಿಗೊಮ್ಮೆ ಅವ್ರಿಗೆ ಹೇಳಿ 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 ಭಾಗ ಮಾಡಿಬಿಟ್ರಿ ಯಾರು ಪ್ರಚಾರ ಆಗೋ ಟೈಮ್ನಾಗ. ಈಗೂ ಹಂಗ ಮಾಡ್ರಿ ಅದನ್ನ, ನಂತರನೂ ಹಂಗ ಮಾಡ್ರಿ. ಇವತ್ತು ಕೌಂಟಿಂಗ್ ಹೋಗೋ ಟೈಮ್ನಾಗ ನಮ್ಗೆ ಗೊತ್ತೇ ಇಲ್ಲ ನಾವೇನ್ ತಪ್ಪು ಮಾಡಿದೀವು.
ಬ್ಲಾಕ್ ಒಬ್ಬ ಬ್ಲಾಕ್ ಅಧ್ಯಕ್ಷರಿದ್ದ.
ನಾ ಬ್ಲಾಕ್ ಅಧ್ಯಕ್ಷ ಇದ್ರು ನನಗೆ ಹೇಳಾರ್ದ ಕೌಂಟಿಂಗ್ ಏಜೆಂಟ್ ಮಾಡಿ ಕಳಿಸ್ಬಿಟ್ರು. ನಾ ನೇರವಾಗಿ ಅವ್ರ ಜೋಡಿ ಸಂಪರ್ಕದಾಗ ಒಂದು ಸಲ ಸಿಂದಗಿ ರಮೇಶ್ ಅವ್ರಿಗೆ ನಾನು ನಮ್ಮ ಅವ್ವ ಅಪ್ಪಂತ ನನ್ನ ಮಕ್ಕಳದ ಹಾನಿ ಮಾಡಿ ಒಂದ್ಸಲ, ನಿಮ್ಗೆಲ್ಲ ಗೊತ್ತಿಲ್ಲ ಇದು. ನಾ ಮಾತಾಡುದು ಐದು ಅವ್ರ ಹೆಂಗ ಸತೀಶ್ ಜಾರಕಿಹೊಳಿ ಅವರು ಬುದ್ಧ ಬಸವಣ್ಣ ಅಂಬೇಡ್ಕರ್ ತರ ಅವ್ರ ತತ್ವದ ಮೇಲೆ ಅತಿ ನಿಷ್ಠವಾಗಿ ಬದುಕುವಂತ ವ್ಯಕ್ತಿ ನಾ. ಲಕ್ಷ್ಮಣ ಸವದಿ ಅವರು ಹೆಸರಿಗೆ ಅಥವಾ ನಮ್ಮ ಕಾರ್ಯಕರ್ತರಿಗೆ ನಾವು ಸೇರ್ಪಡೆ ಆದಂತವ್ರು ನಮ್ಮ ತಲೆ ಒಳಗಿರುವಂತದ್ದು ಈ ಕಾಂಗ್ರೆಸ್ ಒಂದ. ಅವ್ರು ಅಂದು ಹೋಗ್ಯಾರಂದ್ರ ಈಗ ನಮ್ಮ ನಮ್ಮ ಊರಾಗ ಸು ಭಾಗಗಳ ಮಾಡಿ ಇಟ್ಟ ಹೋಗುವಂಗ ನಮ್ಮವರ ಪ್ರಚೋದನೆ ಯಾರೋ ಕೊಟ್ರು ನಮ್ಮಲ್ಲಿ ಇದ್ದವ್ರ. ಈ ಈ ಯಾವಾಗಲೂ ವ್ಯವಸ್ಥೆಗಳು ಯಾವಾಗ ಹಾಳಾತಾವ ಅಂದ್ರೆ ರಾಜಕಾರಣ ರಾಜ ಮಹಾರಾಜನ ಕಾಲದಿಂದ ಈ ಚುಗುಲಿ ಮಾಡೋದ್ರಿಂದ ಹಾಳಾತಾವ. ಈ ಚುಗುಲಿ ಮಾಡೋದ್ರಿಂದ ಇಬ್ರು ಬೆಸ್ಟ್ ನಾಯಕರು ನಾ ನಾ ಅನ್ಕೊನಿ ಇಬ್ರು ಬಸವಣ್ಣನ ಮೇಲೆ ಅತಿ ತತ್ವದ ಮೇಲೆ ನಂಬಿಕೆ ಇಟ್ಟವ್ರು ಇಬ್ರು ಒಂದಾದ್ರು. ನನ್ನ ದೋಸ್ತರಿಗೆಲ್ಲ ಹೇಳ್ತೀನಿ ಬಹಳ ಬೆಸ್ಟ್ ಆತ್ ನಮ್ಗೆ ಅಂತ ಹೇಳಿ ಹೇಳ್ಕೊತ ಕೂತಿದ್ವಿ. ಕುಂಡ್ರುವಂತ ಸಂದರ್ಭದೊಳಗ ಅವ್ರನ್ನ ಸರಿಯಾಗಿ ಭಾಗ ಆಗ್ಲಾರ್ದಂಗ ಮಾಡಿ ಅವ್ರಿಗೆ ಏನೇನ್ ಅಂದಿದ್ರು ಏನೇನ್ ಹೇಳಿದ್ರು ಅವ್ರು ಬಂದು ಮಾತಾಡಿ ಹೋಗ್ಬಿಟ್ರು. ಅವ್ರ ದೊಡ್ಡ ಸ್ಥಾನದಾಗಿದ್ದವರು, ಒಳ್ಳೆಯ ಚಿಂತನದಾಗಿದ್ದವರು, ಒಳ್ಳೆಯ ರಾಜಕೀಯ ಒಂದು ನಾಯಕರು ಇರೋದ್ರಿಂದ ರಾಜ್ಯದಾಗ ಗಮನ ಸೆಳೆಯುವಂತ ನಾಯಕರಂದ್ರೆ ಇಬ್ರು ಲಕ್ಷ್ಮಣ ಸವದಿ ಅವರು ಇರ್ಬೋದು, ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು. ಇಂಥ ಒಂದು ಸಂದರ್ಭದೊಳಗ ಯಾರೋ ಅಂದಾಗ ನಮ್ಮನ್ನರಿ ಕರೆಸಿ ಕೇಳಬೇಕಾಗಿತ್ತು. ನಾವು ಕೆಲಸ ಮಾಡ್ಕೋತ ನೀವು ಮುಂದೆ ಮಾಡಿದೀವಿ ಮಾಡಿದೀವಿ ತೊಡೆ ಮಂದಿ ಇರ್ತೈತಿ ಅಲ್ಲೇ ಸುತ್ತಾಕ್ತಿರ್ತಾರ ಅವ್ರು ಓಟ್ ಹೇಳ್ತಾರ ಅಲ್ಲಿ ಹೋಗಿ ಅವು ದರ್ಯಾಪ್ ಹಂಗ್ ಮಾಡಿದ್ರಿ, ಇವ್ ಹಂಗ್ ಮಾಡಿದ್ರಿ, ಅವ್ ಹಂಗ್ ಮಾಡಿದ್ರಿ, ಇದು ಹೇಳು ಮಂದಿ ಅವ್ರು ಯಾರು ಹೋಟ್ರ ಸತ್ತಲ್ಲಿ ಹೋಗಲ್ಲ ಏನು ಮಾಡಲ್ಲ. ಇಂಥವ್ರೆಲ್ಲ ಹೇಳುದ್ರಿಂದ ಇದು ಕಾರಣ ಆತು. ಕೇಳಿದ್ರಂದ್ರ ನಾವು ಹೇಳ್ತಿದ್ವಿ, ಯಾರು ಹೇಳ್ರಿ. ನಮ್ಮಲ್ಲಿ ಇದು ಒಮ್ಮೆ ಬಿಜೆಪಿ ಟಿಕೆಟ್ ಅನ್ನ ಕೊಡ್ಲಾರ್ದ್ರಿಂದ ಲಕ್ಷ್ಮಣ ಸವದಿ ಅವರು ಕಾಂಗ್ರೆಸ್ ಸೇರ್ಪಡೆ ಆಗಿದ್ರಿಂದ ವಿಧಾನಸಭೆ ಇಲೆಕ್ಷನ್ ಇರೋದ್ರಿಂದ ಆ ಒಂದು ನೋವು ಏನೇನಿತ್ತು ಏನೇನಿಲ್ಲ ಅನ್ನೋದು ಗೊತ್ತಾತು. ಎಪ್ಪತ್ತಾರು ಸಾವಿರ ಲೀಡ್ಲೆ ಬಂದ್ರು. ಇದಕ್ಕೆ ಮೊದಲು ಎರಡ್ ಸಾವಿರದ ಹದಿನೆಂಟರೊಳಗ ಬಿಜೆಪಿ ನಿತ್ತ ಲಕ್ಷ್ಮಣ ಸವದಿ ಅವರು ಪರಾಜಿತ ಆಗಿದ್ರು, ಸೋತಿದ್ರು. ಅಂತ ಸಂದರ್ಭದೊಳಗೆ ಒಂದ ವರ್ಷಲೇ ಮತ್ತ ಬಿಜೆಪಿ ಎಲೆಕ್ಷನ್ ಬತ್ತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ M P election. M P election ಬಂದಾಗ ಮೂವತ್ತು ಸಾವಿರ ಲೀಡ್ ಆತ್ ನಮ್ದು ಒಂದ ವರ್ಷದಾಗ. ಹದಿನೆಂಟು ನೂರು ಬಿಜೆಪಿ ಮೈನಸ್ ಆಗಿದ್ ವಿಧಾನಸಭೆ ಒಳಗ, ಅದಕ್ಕೆ ಮೂವತ್ತೈದು ಸಾವಿರ ಲೀಡ್ ಆತು. ಅದಕ್ಕೆ ಮೊದಲ ಕತ್ತಿಯವರ ಕತ್ತಿಯವರ ಸೋತ್ರ ಎಲ್ಲಾ ಕಡೆ. ಅವಾಗೂ ಅಥಣಿಯಿಂದ ಇಪ್ಪತ್ತೈದು ಸಾವಿರ ಲೀಡ್ ಆಗೈತಿ ಬಿಜೆಪಿ. ನಾವು ಬಿಜೆಪಿ ಮತದಾರರ ಪ್ರಧಾನವಾಗಿ ಇರುವಂತ ಒಂದು ಹದಿನೈದು ಇಪ್ಪತ್ತು ವರ್ಷದೊಳಗ ಅವ್ರನ್ನ ಕನ್ವಿನ್ಸ್ ಮಾಡಿ ತರುದು ತರುದು ಕೆಲವೊಬ್ರು ಇಲ್ಪ ನಾವು ಅದು ಸಾವುಕಾರ ಇದ್ರು ಅವ್ರು ಹಾಕಿದ್ವಿ ನಾವು ಆ ಟೈಮ್ನಾಗ. ಈಗ ನಾವು ಮೋದಿ ನೋಡ್ತೀವಿ, ರಾಷ್ಟ್ರ ನೋಡ್ತೀವಿ, ಯಾರ್ಯಾರ್ದೋ ಏನೇನೋ ಸಿದ್ಧಾಂತ ಇರ್ತೈತಿ. ನಮ್ಮ ನಮ್ಮ ತಲೆ ಒಳಗ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಒಪ್ಕೊಂಡಿದ್ವಿ ನಾವೆಲ್ಲರೂ ಕಾರ್ಯಕರ್ತರು, ಪದಾಧಿಕಾರಿಗಳು. ಲಕ್ಷ್ಮಣ ಸವದಿ ಅವರು ಹಗಲು ರಾತ್ರಿ ಕೂಡಿಸೇ ಕೆಲಸ ಮಾಡತ್ತಿದ್ವಿ, ಚಿದಾನಂದ ಸವದಿ ಅವರು ಒಡಗೂಡಿ. ಇಷ್ಟೆಲ್ಲ ಮಾಡೋ ಟೈಮ್ನಾಗ ಹಂಗೆ ಹೇಳೋನು ಸಲ ಕನ್ವಿನ್ಸ್ ಮಾಡಿ ಎಲ್ಲಿ ಹೊರಗೆ ಹೋಗ್ಲಾಕ್ ಬಿಡ್ಲಿಲ್ಲ ನಾವು. ಇವತ್ತ ಎರಡ್ ಸಾವಿರ ಎರಡೂವರೆ ಸಾವಿರ ಲೀಡ್ ಆಗಂತ ಊರುಗಳು ಒಟ್ಟ ನೂರ ಐವತ್ತ ಆ ಬಿಜೆಪಿ ಲೀಡ್ ಆಗುವಂತ ಸಂದರ್ಭದೊಳಗಂದ್ರ ಓಟ್ ಮುರಿದಿದ್ವಿ ನಾವು. ಯಾವುದೇ ರೀತಿಯಿಂದ ನಾವು ನಮ್ಮ ಅಥಣಿ ಕ್ಷೇತ್ರದಿಂದ ಎಷ್ಟು ಸಾಧ್ಯ ಆಗ್ಬೇಕಷ್ಟು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದೀವು. ಅದಕ್ಕೆ ತಮಗೇನು ತಪ್ಪು ತಿಳುವಳಿಕೆ ಕೊಡೋದ್ರಿಂದ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷ ಸಂಘಟನೆ ಒಡೆದು ಹೋಳಾಗೋದ್ರಿಂದ ಮತ್ತಟ್ಟು ಪಕ್ಷಕ್ಕೆ ಹೊರತಾಗಿ ರಾಜ್ಯದೊಳಗ ನಿಮಗ ಮತ್ ಲಕ್ಷ್ಮಣ ಸವದಿ ಅವರಿಗೆ ಮುಜುಗರ ಆಗುದು, ನಮಗೇನು ಆಗಲ್ಲ. ಕಾರ್ಯಕರ್ತರಿಗೆ ಓಡಾಡೋರು ಓಡಾಡ್ತಿರ್ತೀವಿ, ಮಾಡ್ತಿರ್ತೀವಿ. ಇದಕ್ಕೇನ್ರಿ ಒಂದು ಉತ್ತರ ಹೇಳ್ಬೇಕಲ್ಲ ನಾವು. ಅದಕ್ಕ ನಾವೆಲ್ಲ ಪದಾಧಿಕಾರಿಗಳಾಗ್ಲಿ, ನಾವೆಲ್ಲ ಕಾರ್ಯಕರ್ತರಾಗ್ಲಿ ಯಾವುದೇ ರೀತಿಯಿಂದ ಒಂದು ನಿಮಿಷ ಹಾಳು ಮಾಡ್ಲಾರ್ದ, ಬಹುಶಃ ನನ್ನ ಅಂದಾಜು ನೀವು ತಪ್ಪು ತಿಳ್ಕೊಬೇಡ್ರಿ, ಏನು ಇಲೆಕ್ಷನ್ ನಿಂತಾರಲ್ಲ ನಮ್ಮ ಸಹೋದರಿ ಏನು ಒಳಗೊಂಡ ಸತೀಶ್ ಅಣ್ಣ ಅವ್ರನ್ನ ಹಿಡ್ಕೊಂಡ, ರಾಹುಲ್ ಅಣ್ಣ, ರಮೇಶ್ ಸಿಂದಿಗೆ ಅವ್ರನ್ನ ಹಿಡ್ಕೊಂಡ ಅವ್ರಿಗಿಂತ ಹೆಚ್ಚು ನಾವು ಓಡಾಡಿದೀವಿ. ಅವ್ರಿಗಿಂತ ಹೆಚ್ಚು ನಿದ್ದೆ ಮಾಡಿಲ್ಲ. ಅವ್ರು ಮನ್ಕೊಂಡಂತ ಟೈಮ್ನಾಗ, ಮನೆಗೆ ಹೋದಂತ ಟೈಮ್ನಾಗ ತಿರುಗಾಡ್ತಿದ್ವಿ, ಹೇಳ್ತಿದ್ವಿ, ರಾತ್ರಿ ಕೈ ಮುಗಿತಿದ್ವಿ, ಹಂಗ್ ಮಾಡ್ಬೇಡಿರ್ತಿದ್ವಿ. ಇಷ್ಟೆಲ್ಲಾ ಮಾಡಿದ ಬಳಕು ಅಂದ ಬಳಕ ನಮಗೊಂದ್ ಸ್ವಲ್ಪ ಇದು ನೋವಾಗೈತಿ. ಅದಕ್ಕೆ ತಾವು ದಯವಿಟ್ಟ ತಾವೇನ್ ತಿಳ್ಕೊಂಡ್ರಿ, ತಮಗೇನ್ ಹೇಳ್ಯಾರು ಅವ್ರನ್ನೂ ಕರ್ಸ್ರಿ, ಏನೇನ್ ಹೇಳ್ಯಾರ ಅವ್ರನ್ನೂ ಕರ್ಸ್ರಿ. ಮತ್ ನಾವ್ ಯಾರ್ಯಾರಿಗೆ ನಿಮ್ಮ ಕಾರ್ಯಕರ್ತರಿಗೆ ಅಥವಾ ಮೊದಲು ಮೂಲ ಏನು ಕಾಂಗ್ರೆಸ್ದಾಗ ನಾವು ಒದಿವತ್ತಾರೋ ಅವರೆಲ್ಲ ಅದಾರ ಇಲ್ಲಿ. ಯಾರೇ ಒಬ್ರು ಇಬ್ರು ಅಲ್ಲಿ ಊರಾಗೂ ಹೇಳಂಗಿಲ್ಲ, ಅವ್ರ ಊರಾಗೂ ನಿಮ್ಮ ಮೂಲ ಕಾರ್ಯಕರ್ತರ ಜೋಡಿ ಸುದ್ದಿ ಇರ್ಲಾರ್ದವ್ರು ಕೆಲವೊಬ್ರು ಅದಾರ. ಬಾಳ ಮಂದಿ ಇಲ್ಲ, ಒಂದ್ ನಾಲ್ಕೈದು ಮಂದಿ ಅದಾರ ಅಷ್ಟ. ಅಷ್ಟು ಮಂದಿನ ಈ ಇದೇನು ಕಿವ್ಯಾಗ ಸುದ್ದಿ ಕೊಡುದ್ರಿಂದ ಈ ಎಲ್ಲಾರ್ಗಿ ಇದೇನು ಬಂದ್ರು ಸೇರ್ಪಡೆ ಆದವ್ರು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕು? ಇನ್ನ ಇನ್ನ ನಮ್ಗೆ ಆರಾಮಾಗೋ ಪರಿಸ್ಥಿತಿ ಇಲ್ಲ. ಅಟ್ಟ ಕೆಟ್ಟ ವಾತಾವರಣ ನನ್ ದನಿ ನೋಡ್ರಿ ಗುರ್ತಾತ್ ನಿಮ್ಗೆ. ಅಂದ್ರ ಅಟ್ಟ ಶರೀರ ಮನಸ್ಸ ನಿರ್ಲಕ್ಷ್ಯ ಮಾಡಿ ಹಗಲ ರಾತ್ರಿ ಓಡಾಡಿದೀವು, ಮಾಡಿದೀವು, ವರ್ಕ್ ಮಾಡಿದ್ವಿ, ಎಲ್ಲಾರು ಮಾಡ್ಯಾರ. ಶಿವಣ್ಣ ಮಾಡ್ಯಾನು, ಶಿವ ಶಿವಣ್ಣ ಮೂಲ ಮನುಷ್ಯ ಅಲ್ಲ, ಎಲ್ಲಾರು ರಗಡ್ ಬಂದಿದ್ದಾರೆ ಇಲ್ಲೆಲ್ಲ. ಬಾ ಬಾಳ ಮಂದಿ ಬಂದಾರ, ನಮ್ಮ ಕನ್ನಡ ಗೌಡ್ರು ಬಂದಾರು, ನಮ್ಮ ತೆಲಸಂಗದವ್ರು ಎಲ್ಲಾರು ಬಂದಾರ. ಅದಕ್ಕ ಈ ಎಲ್ಲಾ ವಾತಾವರಣ ಹದಗೆಡುಕಿತ ಮೊದಲ ತಾವು ದಯವಿಟ್ಟ ಪಕ್ಷದ ಸಂಘಟನೆ ಕಡೆ ಒತ್ತು ಕೊಟ್ರಿ ಅಂದ್ರ ನಮ್ಮೆಲ್ಲಾ ಕಾರ್ಯಕರ್ತರನ್ನ ಅವ್ರನ್ನೂ ಕರೀರಿ, ನಮ್ರನ್ನೂ ಕರೀರಿ, ಮತ್ತೆ ಶಾಸಕರನ್ನು ಕರೀರಿ. ಯಾಕಂದ್ರೆ ನಾವು ಒಂದ ಪಕ್ಷದ ಪಕ್ಷದವ್ರು ನಾವೆಲ್ಲ. ಒಂದ ಪಕ್ಷದವ್ರಿದ್ದಾಗ ಎರಡು ಸಭೆಗಳು, ಎರಡು ಕಡೆ ಹೋಗುದು, ಎರಡು ಕಡೆ ಬರುದು ಆತಂದ್ರ ಸರಿ ಅನ್ಸುದಿಲ್ಲ. ಒಕ್ಕಟ್ಟು ಇರೋ ಟೈಮ್ನೊಳಗ ಯಾರೇ ಒಂದು ಒಬ್ರಿಬ್ರು ಮಾತು ಹೇಳುದು ಕೇಳ್ಕೊಂಡು ಅದಕ್ಕೆ ನಿಮ್ಗೆ ಏನ್ರ ಸಮಸ್ಯೆಗಳಿದ್ವು ಅಂದ್ರ ನಮ್ಮನ್ನು ಕರೆಸಿ ಕೇಳ್ರಿ, ಅವ್ರನ್ನೂ ಕರ್ಸ್ಬೇಕಾರೆ. ಹೇಳಿದವ್ರು ಯಾರು ಇದ್ರಂದ್ರ ಕೂತು ಮಾತಾಡ್ನು, ಅವ್ರು ಎಲ್ಲಿ ಏನ ಅನ್ನೋದು ನಾವು ಆಯಾ ಊರಿಗೆ ಹೋಗಿ ಕೇಳೋನು. ಗ್ಯಾರಂಟಿ ಕಾರ್ಡ್ಗಳು ಎಟ್ ಕೊಡ್ಲಾಕ್ ಒತ್ತು ಕೊಟ್ಟಿವಿ, ಎಟ್ ಇದು ಮಾಡಿದ್ವಿ. ನಿನ್ನೆ ಒಬ್ಬ ನಾನು ಹುಡುಗ ಹಿಂಗ್ಯಾಕಂದ್ರಿ, ನಾವು ರಾತ್ರಿ ನೀವು ಬೆಳಗಾನ ಬಿಟ್ಟಿಲ್ಲ ನಮ್ಮ ವಕೀಲರು ಅಂತಿದ್ರು. ಅದಕ್ಕೆ ತಾವು ದಯವಿಟ್ಟು ತಾವೇನು ಹೇಳಿಕೆ ಕೊಟ್ರಿ, ಅವ್ರ ತಪ್ಪು ಹೇಳಿಕೆ ನಿಮಗೆ ಕಿವಿ ತುಂಬಿದ್ರಿಂದ ಕೊಟ್ರಿ. ಅದಕ್ಕೆ ಅತನಿ ಬಗ್ಗೆ ತಪ್ಪು ಅಭಿಪ್ರಾಯ ಇಟ್ಕೋಬೇಡ್ರಿ. ಅದಕ್ಕೆ ತಮ್ಮ ಮಾತನ್ನ ಹೊಳ್ಳಿ ತಕೋರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಅಥಣಿ ಮತಕ್ಷೇತ್ರ ಎಲ್ಲ ನಮ್ಮ ಮುಂಚೆ ಬಿಜೆಪಿಯಿಂದ ಏನು ಕಾಂಗ್ರೆಸ್ ಸೇರ್ಪಡೆ ಆದ್ರು ಎಲ್ಲ ಪುರಸಭೆ ಸದಸ್ಯರಿರ್ಬೋದು, ಎಲ್ಲ ಕಾರ್ಯಕರ್ತರಿರ್ಬೋದು, ಅವ್ರ ಮನಸ್ಸಿಗೆ ಬಹಳ ನೋವಾಗಿದೆ. ಯಾಕಂದ್ರೆ ಇಂಥ ನಲವತ್ತು ಪರ್ಸೆಂಟ್ ಉರಿ ಬಿಸಿಲಿನಲ್ಲಿ ನಮ್ಮ ಮನೆ ಕೆಲಸಗಳನ್ನು ಎಲ್ಲ ಬದಿಗಿಟ್ಟು ಈ ಒಂದು ನಾವು ಪಕ್ಷದ ಪರವಾಗಿ, ಪಕ್ಷದ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿದ್ರು ಕೂಡ ಅವರು ಈ ತರ ಒಂದು ಆಪಾದನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಮುಂಚೆ ನಾನು ಗುಜರಾತಿ ಕಾರ್ಯದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಒಂದು ಮಾತು ಹೇಳಿದ್ದೆ. ಅವಾಗೆಲ್ಲ ಕಾಂಗ್ರೆಸ್ ಮುಖಂಡರಿದ್ರು, ವೀಕ್ಷಕರು ಕೂಡ ಬಂದಿದ್ರು. ಈ ನಿಮ್ಮ ಪ್ರಚಾರ ಸರಿಯಾಗಿ ಆಗ್ತಾ ಇಲ್ಲ. ಈಗ ವಿಧಾನಸಭಾ ಎಲೆಕ್ಷನ್ದಲ್ಲಿ ನಮ್ಮ ಲಕ್ಷ್ಮಣ್ ಸವದಿ ಸಾವುಕಾರ ಎಪ್ಪತ್ತು ಸಾವಿರ ಲೀಡ್ ತಗೊಂಡಿದ್ರು. ಆ ತರ ಆಗುದಿಲ್ಲ. ಯಾಕಂದ್ರೆ ಪುರಸಭೆ ಚುನಾವಣೆನೇ ಬೇರೆ ಇರ್ತದ, ವಿಧಾನಸಭಾ ಚುನಾವಣೆ ಬೇರೆ ಇರ್ತದ, ಇದು ಲೋಕಸಭಾ ಚುನಾವಣೆ ಬೇರೆ ಇರ್ತದೆ. ಯಾಕಂದ್ರೆ ರಾಷ್ಟ್ರೀಯ ಪಕ್ಷಗಳಲ್ಲಿ ಅವ್ರನ್ನ ಅವ್ರದೇ ಆದಂತ ಒಂದು ಮತದಾನಗಳಿರ್ತಾವ. ಅವ್ರದೇ ಆದಂತ ಅವರು ಮನಸ್ಸಿನಲ್ಲಿ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು, ವ್ಯಕ್ತಿ ಬರಲ್ಲ ಇಲ್ಲಿ. ಈ ತರ ನಾನು ಅವರು ಪ್ರಚಾರ ನಿಮ್ಮದು ಹಿಂದ್ ಹಿಂದಾಗ್ತಾ ಇದೆ, ನೀವು ಸರಿಯಾಗಿ ಇದನ್ನು ತಿದ್ದುಪಡಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಹತ್ತು ಸಾವಿರ ಲೀಡ್ ಆಗೋದನ್ನು ಕಠಿಣ ಐತಿ. ನೀವು ಎಪ್ಪತ್ತು ಸಾವಿರ ಲೀಡ್ ಏನಾಗಿತ್ತು ಅದು ಬರ್ತದಂತ ವಿಶ್ವಾಸ ಇಟ್ಕೋಬೇಡ್ರಿ. ನೀವು ಪ್ರಚಾರ ಚುನಾವಣೆ ಒಂದು ಸರಿಯಾದ ಕಾರ್ಯದಿಂದ ಮಾಡಿದ್ರೆ ಮಾತ್ರ ಒಂದು ನಮ್ಮ ಅಥಣಿ ಮತಕ್ಷೇತ್ರದಲ್ಲಿ ಲೀಡ್ ಆಗ್ತೈತಿ, ಇರ್ಲಿಕ್ಕೆ ಆಗುದಿಲ್ಲ ಅಂತ ನಾನು ಮುಂಚೆನೆ ಹೇಳಿದ್ದೆ. ಆದ್ರೂ ಕೂಡ ಕೊನೆವರೆಗೂ ಅದನ್ನ ಅವರು ಯಾರೂ ಪದ್ಧತಿನ ಚೇಂಜ್ ಮಾಡ್ಲಿಲ್ಲ. ಇಲ್ಲಿ ಸಾಕಷ್ಟು ನಮ್ಮ ಪುರಸಭೆ ಮುಖಂಡರಿದ್ರು, ಪುರಸಭೆ ಸದಸ್ಯರು, ಇವರು ವಾರ್ಡ್ ಇವ್ರ ಚುನಾವಣೆ ಇವ್ರ ಕೈಲೇನೆ ಕೊಡ್ಲಿಲ್ಲ, ಅವಿಶ್ವಾಸ ಮಾಡಿದ್ರು ಇವರು. ಹೀಗಾಗಿ ಕೆಲವೊಂದು ಸುಮ್ ಕೂತ್ರು. ಮತ್ತೆ ನಾವು ಮುಂಚೆನೆ ಹೇಳಿದ್ವಿ, ನೀವು ನಮ್ಮ ಮೇಲೆ ಆಪಾದನೆ ಮಾಡೋರಿದ್ರೆ ನಾವು ತಟಸ್ಥಿರ್ತೀವಿ, ನೀವು ಎಲೆಕ್ಷನ್ ಮಾಡ್ಕೊಡ್ರಿ, ಚುನಾವಣೆ ಮಾಡ್ರಿ, ನಮ್ದು ಅಭ್ಯಂತರ ಇಲ್ಲ ಅಂತ ಹೇಳಿದ್ವಿ. ಆದ್ರೂ ಕೂಡ ಅವ್ರು ನಮ್ಮ ಮೇಲೆ ವಿಶ್ವಾಸ ಇಟ್ಟಾರ, ನಾವು ಅದರ ವಿಶ್ವಾಸ ನಾವು ಮಾಡಿದ್ವಿ, ಕೆಲಸ ಮಾಡಿದ್ರು ಕೂಡ ಇದು ಆಪಾದನೆ ಬಹಳ ದೊಡ್ಡ ಬೇಜಾರಾಗಿದೆ. ಇದೇ ರೀತಿ ಇದು ವಾರ ಮಾಡ್ತಾ ಇದ್ರೆ ಅಥಣಿಯಲ್ಲಿ ಕಾಂಗ್ರೆಸ್ ಉಳಿಗಾಲ ಇಲ್ಲ ಅಂತ ಹೇಳಲಿಕ್ಕೆ ವಿಚಾರ ಇಚ್ಛೆ ಪಡ್ತೀನಿ.
ಒಂಬತ್ತು ಸದಸ್ಯ ಲೀಡ್ ಲೀಡ್ ಆಗೈತೆ ಅಂತ ಹೇಳ್ರಿ ಕಾಂಗ್ರೆಸ್ ಒಂಬತ್ತು ಸದಸ್ಯ,
ಕಾಂಗ್ರೆಸ್ ಪುರಸಭೆ ಸದಸ್ಯರ ಏನು
ಒಂಬತ್ತು ಮಂದಿ ಅಲ್ಲಿ ಬಿಜೆಪಿ ಒಂಬತ್ತು ಮಂದಿ ಪುರಸಭಾ ಸದಸ್ಯರು ಹೋದವ್ರು
ಕಾಂಗ್ರೆಸ್ ಕಾಂಗ್ರೆಸ್ ಲೀಡ್ ಒಳಗ ಹೈಯೆಸ್ಟ್ ಕಾಂಗ್ರೆಸ್ ಲೀಡ್ ಆಗೈತಿ.
ಒಂಬತ್ತು ಕ್ಷೇತ್ರ
ಆಮೇಲೆ ಇನ್ನೂ ಒಂದು ಅದಕ್ಕೊಂದು ಉತ್ತರ ಕೊಡ್ತೀನಿ. ಈಗ ನಮ್ಮ ಕಾಂಗ್ರೆಸ್ ವಾರ್ಡ್ ಪುರಸಭೆ ಸದಸ್ಯರಲ್ಲಿ ಬಿಜೆಪಿ ಲೀಡ್ ಆಗಿದೆ. ಹಾಗಾದ್ರೆ ಅವರು ಅದರ ವಿರುದ್ಧವಾಗಿ ಕೆಲಸ ಮಾಡಿದಾರ. ಸುಮಾರು ಹತ್ತು ಹದಿನೈದು ನಮ್ಮ ಬ್ಲಾಕ್ ಅಧ್ಯಕ್ಷರು ಕೆಲವೊಂದು ವಾರ್ಡ್ ಅಗದಿ ಏನ್ ನಾವು ಪುರಸಭೆ ಹಳೆಯ ವಾರ್ಡ್ನಲ್ಲಿ ನಾಲ್ಕುನೂರು ಐದ್ನೂರು ಮನೆಯಲ್ಲಿ ಎರಡು ಸೀಟ್ ಇದ್ದವರಲ್ಲಿ ಐದೈದ್ನೂರು ಬಿಜೆಪಿ ಲೀಡ್ ಆಗಿದೆ ಆಯ್ತು, ಅವರು ಉಲ್ಟಾ ಕೆಲಸ ಮಾಡಿದಾರಂತ ಅನ್ಕೋಬೇಕಾಗತ್ತಲ್ಲ. ಅದಕ್ಕೆ ಇದು ಅಪಾದನೆ ಸರಿಯಲ್ಲ. ಇದನ್ನು ಯಾವ ರೀತಿ ತಾವು ಬಂದು ಇನ್ನೊಮ್ಮೆ ಎಲ್ಲಾ ಕಾರ್ಯಕರ್ತರನ್ನು ಕೂಡಿಸಿ ಅವ್ರಿಗೊಂದು ಸಮಾಧಾನ ಹೇಳಿದ್ರೆ ಇದೊಂದು ಇತ್ಯರ್ಥ ಆಗ್ತೈತೆ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಬಿಜೆಪಿಯಿಂದ ಕಾಂಗ್ರೆಸ್ಗೆ ಮೊನ್ನೆ ವಿಧಾನಸಭಾ ಇಲೆಕ್ಷನ್ದಲ್ಲಿ ಬಂದಂಥ ಕಾರ್ಯಕರ್ತರು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸವನ್ನು ಮಾಡಲಿಲ್ಲ ಅಂತ ಆಪಾದನೆಯನ್ನು ನೀಡಿದ್ದಾರೆ. ಆ ಆಪಾದನೆಯನ್ನು ನಾವು ನೇರವಾಗಿ ತಳ್ಳಿ ಹಾಕ್ತೀವಿ. ಯಾಕಂದರೆ ಆಪಾದನೆ ಅವರು ಮಾಡಿದ್ದು ಎಷ್ಟು ಸಮಂಜಸ ಐತೆ ಅಂದ್ರೆ, ಸಮಂಜಸ ಇಲ್ಲ ಅಂದ್ರೆ, ಶಂಕರಾನಂದ್ ಅವರು ಇಲ್ಲಿ ಲೋಕಸಭಾ ಇಲೆಕ್ಷನ್ ನಿಲ್ತಿದ್ರು. ಆವಾಗಿಂದ ಶಂಕರಾನಂದ್ ಹೋದ ನಂತರ ಅಥಣಿ ಒಳಗ ಕಾಂಗ್ರೆಸ್ ಲೀಡ್ ಆಗಿದ್ದ ಇತಿಹಾಸನೇ ಇಲ್ಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಮಾತನ್ನು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈ ಇಲೆಕ್ಷನ್ದಲ್ಲಿ ಸ್ವತಃ ಕಾಂಗ್ರೆಸ್ ಕಾರ್ಯಕರ್ತರ ವಾರ್ಡದಲ್ಲಿ ಸಹ ಮೈನಸ್ ಆಗಿದೆ. ಕಾಂಗ್ರೆಸ್ದ ಮೇನ್ ಲೀಡರ್ ಇರುವಂಥ ವಾರ್ಡ್ಗಳಲ್ಲಿ ಸಹ ಇನ್ನೂರು, ಮುನ್ನೂರು, ನಾನೂರು ಹಿಂಗೆ ಮೈನಸ್ ಆಗಿದೆ. ಆದರೆ ನಾವೆಲ್ಲರೂ ಒಟ್ಟಾಗಿ ಕೆಲಸವನ್ನು ಮಾಡಿದ್ದೀವಿ. ಲಕ್ಷ್ಮಣ ಸವದಿ ಅವರು ಮನಸ್ಸು ಮಾಡಿದರೆ ಅಥಣಿ ಐವತ್ತು ಸಾವಿರ ಮೈನಸ್ ಮಾಡ್ತಿದ್ರು, ಕಾಗವಾಡ ಮೂವತ್ತು ಮೂವತ್ತೈದು ಸಾವಿರ ಮೈನಸ್ ಮಾಡಿ ಎಪ್ಪತ್ತೈದು ಎಂಬತ್ತು ಸಾವಿರ ಮೈನಸ್ ಮಾಡ್ತಿದ್ರು. ಈ ಅಪಾದನೆ ಲಕ್ಷ್ಮಣ ಸವದಿ ಅವರ ಮೇಲೆ ಹೊರಿಸಿದ್ದು ಸತ್ಯಕ್ಕೆ ದೂರವಾದದ್ದು. ಆದ್ದರಿಂದ ಈ ಆಪಾದನೆಯನ್ನ ನಾವು ತಳ್ಳಿ ಹಾಕ್ತೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕು.